ಅಷ್ಟು ತೆರಿಗೆಗಳ ಮೇಲೆ ತೆರಿಗೆಗಳನ್ನ ಹಾಕ್ತಾ ಇದ್ದಾರೆ. ಮಾನ ಮರ್ಯಾದೆ ಏನೂ ಇಲ್ಲ, ಸಿದ್ದರಾಮಯ್ಯನಿಗೂ ಇಲ್ಲ, DK ಶಿವಕುಮಾರ್ಗೂ ಇಲ್ಲ, ಇಡೀ ಸರ್ಕಾರಕ್ಕೆ. ಅದ್ಯಾವುದೋ ಒಂದು ಮಂತ್ರಿ ಹೇಳ್ತಾರೆ, ಬೆಳಗಾವಿ ಮಂತ್ರಿ, ಈ ಡೀಸೆಲ್ ಬೆಲೆ ಏರಿಸಿರೋದು ಕೇಂದ್ರ ಸರ್ಕಾರ ಅಂತೆ. ಇನ್ನೊಬ್ಬ ಮಂತ್ರಿ ಹೇಳ್ತಾನೆ ಕನ್ನಡ ಬರೆಯಕ್ಕೆ ಬರಲ್ಲ, ಕನ್ನಡ ಬೋರ್ಡ್ ಮೇಲೆ ಕನ್ನಡ ಬರೆಯಕ್ಕೆ ಬರಲ್ಲ, ಕನ್ನಡ ಸಂಸ್ಕೃತಿ ಮಂತ್ರಿ ಕನ್ನಡ ಮಾತಾಡಕ್ ಬರಲ್ಲ ಅಂದ್ರೆ ಅವ್ರ ಎಜುಕೇಶನ್ ಮಿನಿಸ್ಟ್ರು, ಪ್ರೈಮರಿ ಎಜುಕೇಶನ್ ಈ ತರದ ಅಂದ್ರೆ ಎಷ್ಟು ಈ ಮಂತ್ರಿ ಮಂಡಲದಲ್ಲಿ ಇರುವಂತವ್ರು ಎಷ್ಟು ಅಜ್ಞಾನಿಗಳು. ಈ ಅಜ್ಞಾನಿಗಳ ಮಧ್ಯೆ ಸಿದ್ದರಾಮಯ್ಯ ಎಂತ ಜ್ಞಾನಿ ಅಂತ ಹೇಳಿದ್ರೆ, ಎಲ್ಲರೂ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರುವಂತದ್ದು, ನಾವು ಬಡ್ಜೆಟ್ ಮಂಡನೆ ಮಾಡಿದಾಗ ನಾವು ಏನೇನ್ ಟ್ಯಾಕ್ಸ್ ಈ ವರ್ಷ ಹಾಕ್ತೀರಿ, ಈ ರಾಜ್ಯಕ್ಕೆ ಏನೇನ್ ತೆರಿಗೆ ಬೇಕು, ಆ ತೆರಿಗೆಯಿಂದ ನಾವು ಅಭಿವೃದ್ಧಿ ಏನ್ ಮಾಡ್ತೀರಿ ಅಂತ ಮಾಡುವಂತ ಬಡ್ಜೆಟ್. ಸಿದ್ದರಾಮಯ್ಯ ಎಲ್ಲಾದ್ರೂ ಒಂದು ತೆರಿಗೆ ಹಾಕದ್ನ? ಒಂದು ತೆರಿಗೆ ಹಾಕದ್ನ? ಹಾಕಿಲ್ಲ. ಈಗ ಬೀದಿ ಬೀದಿಗಳಲ್ಲಿ ತೆರಿಗೆ, ಈಗ ಸಂತೆ ಸಂತೆಗಳಲ್ಲಿ ತೆರಿಗೆ ಅಂದ್ರೆ ಸಿದ್ದರಾಮಯ್ಯ ಎಷ್ಟು ಚಾಣಕ್ಯ ಇದ್ದಾನೆ, ಎಷ್ಟು ಮೋಸಗಾರ ಇದ್ದಾನೆ, ಹೆಚ್ಚು ವಂಚನೆ ಮಾಡ್ತಾನೆ, ವಂಚಕಾರ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಇವತ್ತು ನಾವು bjp ಹೋರಾಟವನ್ನ ಮಾಡ್ತಾ ಇದ್ದೀರಿ. ಇದು ಸಾಂಕೇತಿಕ ಹೋರಾಟ ಅಲ್ಲ, ಇದನ್ನ ಅಂತ್ಯ ಕಾಣುವರೆಗೂ ಕೂಡ ಈ ಹೋರಾಟವನ್ನ ಮುಂದುವರಿಸ್ತೀರಿ. ಮೈಸೂರು ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳು ಇದು ಕಂಟಿನ್ಯೂ ಆಗ್ತೈತೆ. ಅದರಿಂದ ನಾವು ಇವತ್ತು ಮಾಧ್ಯಮದ ಮೂಲಕ ಈ ಹೋರಾಟದ ಮುಖಾಂತರ ಸಿದ್ದರಾಮಯ್ಯ ನಿದ್ದೆ ಮಾಡೋ ರಾಮಯ್ಯ, ಸಿದ್ದರಾಮಯ್ಯ ಕಳ್ತನ ಮಾಡೋ ರಾಮಯ್ಯ, ಈ ಕೋರ್ಟನ್ನು ತೀರ್ಮಾನ ಕೊಟ್ಟಿದೆ, ಇಡಿಗೆ ತನಿಖೆ ಮಾಡಿ ಅಂತ ಹೇಳಿ ಕೋರ್ಟನ್ನು ಕೂಡ ಇವತ್ತು ಆದೇಶ ಮಾಡಿದೆ, ಕೋರ್ಟು ಕೂಡ ಆದೇಶ ಮಾಡಿದೆ. ಒಂದ್ ಕಡೆ ನಮಗೆ ಅಲ್ಲಿ ವಕ್ಫ್ ಬೋರ್ಡ್ ರೈತರ ಜಮೀನನ್ನ ಏನ್ ಲೂಟಿ ಮಾಡ್ತಾ ಇದ್ರು, ಅದಕ್ಕೆ ನರೇಂದ್ರ ಮೋದಿಯವರು ಕಾಯ್ದೆಯನ್ನ ತಂದು ರೈತರ ಬಾಳನ್ನ ಹಸನಾಗಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಜೈ ಅನ್ಬೇಕೆಲ್ಲರೂ ಒಂದ್ಸರಿ.